ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂದಿದ್ದೀವಿ ಮರವಂತೆ ಬೀಚಿಗೆ. ಇಲ್ಲಿ ತುಂಬ ಬಿಸಿಲುಂಟು, ಹೀಗೆ ಮುಖಕ್ಕೆ ಬೀಳ್ತದೆ ಆಯಿತಾ. ನೋಡಿ, ಫುಲ್ ಬೀಚ್ ನೋಡಿ. ಇಲ್ಲಿ ಎಂತ ಸ್ಪೆಷಲ್ ಅಂದರೆ ಇಲ್ಲಿ ಕಲ್ಲು ಹಾಕಿದಾರಲ್ಲ, ಅವಾಗ ಪಾರ್ಟಿಷನ್ ಆಗಿ ಉಂಟು ನೋಡಿ. ಇದರ ಮೇಲೆ ನಾವು ಕಲ್ಲಿನ ಮೇಲೆ ಹೋಗ್ಬೋದು ನೋಡಿ ನೋಡಿ. ಫ್ರೆಂಡ್ಸ್ ನೋಡಿ, ನನ್ನ ತಮ್ಮ ನಿಮಗೆಲ್ಲ ಹಾಯ್ ಮಾಡ್ತಿದ್ದಾನೆ. ಮತ್ತು ಈ ಬೀಚ್ ಉಂಟಲ್ಲ, ಎಷ್ಟು ಚೆಂದ ಗೊತ್ತುಂಟ, ಯಾಕೆಂದರೆ ಅದರ ಮಧ್ಯ ಮಧ್ಯದಲ್ಲಿ ಕಲ್ಲಿಂದ ಐಲ್ಯಾಂಡ್ ಮಾಡಿದ್ದಾರೆ ನೋಡಿ ಅಂತೆ. ಈ ಜಾಗ ಒಂದು ಸ್ವಿಮ್ಮಿಂಗ್ ಪೂಲಿನ ಕಾಣ್ತದೆ. ಮತ್ತು ಮೇಲೆ ಈಗ ನೀವು ಡ್ರೋನ್ ಇದು ಶಾರ್ಟ್ಸ್ ಅಂದರೆ ಈಗ ನೀವು ಇಂಟರ್ನೆಟ್ಟಲ್ಲೆಲ್ಲ ನೋಡಿದರೆ ಒಂದು ಮೇಲಿಂದ ಚೆಂದ ಕಾಣ್ತದೆ, ಮಧ್ಯದಲ್ಲಿ ರೋಡ್, ಮತ್ತು ಈ ರೋಡಿನ ಆ ಸೈಡ್ ಒಂದು ಇದು ಸಹ ಉಂಟು, ಹೊಳೆ ಸಹ ಉಂಟು. ಇದೊಂದು ಸ್ವಲ್ಪ ಚೆಂದ ಕಾಣ್ತದೆ ಅಂದರೆ ಮೇಲಿಂದ ನೋಡುವಾಗ ಈ ಸೈಡ್ ಬೀಚ್, ಈ ಸೈಡ್ ಹೊಳೆ. ಮತ್ತು ನಮ್ಮ ಹತ್ರ ಈಗ ನಾವಂತೂ ನಾರ್ಮಲ್ ಕ್ಯಾಮರಾದಿಂದ ಶೂಟ್ ಮಾಡೋದಲ್ಲ, ಅದಕ್ಕೆ ಅಷ್ಟು ಗೊತ್ತಾಗೋದಿಲ್ಲ. ಮತ್ತು ನಾವಿನ್ನು ಮುಂದೆ ಡ್ರೋನ್ ಯೂಸ್ ಮಾಡುವಾಗ ನಿಮಗೆ ಅದರನ್ನೆಲ್ಲ ತೋರಿಸ್ತೀನಿ. ನೋಡಿ ಎಷ್ಟು ಚೆಂದ ಉಂಟು ಹೂವು ಅಂತ. ಫ್ರೆಂಡ್ಸ್, ಮತ್ತೊಂದು ಜೋಕಿನ ವಿಷಯ ಹೇಳಬೇಕಾ, ಈ ಹೂವು ಉಂಟಲ್ಲ, ನಾವು ಗಾರ್ಡನೆಲ್ಲ ಬೆಳೆಸ್ಲಿಕ್ಕೆ ಹೋದರೆ ಎಷ್ಟು ಕಷ್ಟ ಪಡ್ದು ಪಡ್ದು ಮತ್ತೆ ಅದರ ಬೆಳೆಸ್ಲಿಕ್ಕೆ ಆಗೋದು. ಮಾತ್ರ ಇದು ಬೀಚಿನ ಸೈಡಲ್ಲಿ ತನ್ನ ತಾನೇ ಆಗಿದೆ ನೋಡಿ ಅಂತೆ. ಎಷ್ಟು ಚಂದದ ಹೂವು ನೋಡಿ, ತನ್ನ ತಾನೇ ಬೀಚಿದ ಆ ಹೊಯ್ಗೆಯಲ್ಲಿ ಅದು ಸ್ಯಾಂಡ್ ಅಂದರೆ ನೋಡಿ ಅಂತೆ ಸೈಡಲ್ಲಿ. ಇಲ್ಲಿ ಕಾಣೋದಿಲ್ಲ, ನಾನು ಈಗ ವಿಡಿಯೋ ತೆಗಿತೇವೆ ಅಲ್ಲ, ಅದರ ಹಿಂದೆ ನೋಡಿದರೆ ಗೊತ್ತಾಗ್ತದೆ ಫುಲ್ಲು ಸ್ಯಾಂಡ್ ನೋಡಿ, ಅದರಲ್ಲಿ ಆಗ್ತದೆ ನೋಡಿ. ಗಾರ್ಡನ್ ಎಷ್ಟು ಕಷ್ಟಪಡಬೇಕು ನಾವು ನೋಡಿ. ಮತ್ತೆ ಎಷ್ಟು ಚಂದ ಉಂಟಂತ ನೋಡಿ. ನಾವು ಹೇಳಿದ್ದದು ಕಲ್ಲನ್ನು ಹಾಕಿ ಹಾಕಿ ಒಂದು ಐಲ್ಯಾಂಡ್ ಹಾಗೆ ಮಾಡಿದ್ದಾರೆ ನೋಡಿ ಮುಂದೆ. ಈ ಬೀಚ್ ಉಂಟಲ್ಲ, ಮಂಗಳೂರು ಮತ್ತು ಮುಂಬೈಗೆ ಹೋಗೋ ದಾರಿಯಲ್ಲಿ ಸಿಗ್ತದೆ ನೋಡಿ. ಮತ್ತು ನನ್ನ ತಮ್ಮ ಹೊಸ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನೀರಿಗೆ ಈಗ ನಾವು ಹೋಗಲಿಕ್ಕೆ ಆಗೋದಿಲ್ಲ, ಹೋಗ್ಬೋದು ಹಾಗೆಲ್ಲ, ಕಾಲು ಚಂಡಿ ಆದರೆ ಕಾರಲ್ಲಿ ಕುತ್ಕೊಳ್ಳೋ ಫುಲ್ ಹೊಯ್ಗೆ ಆಗ್ತದೆ. ನಾವು ಇಳ್ತಿದ್ವಿ ಮಾತ್ರ ಅಪ್ಪ ಬೈತಾರೆ ಹೊರಗೆ, ಅದ್ರ ಹೊರಗಿದು ಸ್ಯಾಂಡೆಲ್ಲ ಕಾಲಿನೊಳಗೆ ಬಿದ್ದರೆ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಕೇಳಿಲ್ಲ ಯಾರು. ನನ್ನ ತಮ್ಮನಿಗೆ ಆಗ್ತಾ ಇತ್ತು, ಹಾಕಬೇಕು ಅವನಿಗೆ ಇಳಿಬೇಕು, ಚಪ್ಪಲನ್ನು ತೆಗೆದು ಹೋಗ್ಬೇಕಂತ. ಅಪ್ಪ ಮತ್ತು ಅಪ್ಪ ಸೈಡಲ್ಲಿದ್ದರಲ್ಲ, ಅದಕ್ಕೆ ಅವನು ಹೋಗಲಿಲ್ಲ, ಮತ್ತೆ ಬೈತಾರಂತ. ಫ್ರೆಂಡ್ಸ್, ನಾವೀಗ ಗಾಡೀಲಿ ಹೋಗ್ತಾ ಇದ್ದೀವಿ ನೋಡಿ. ನಾವೀಗ ಬಾಂಬೆ ಸೈಡಿಗೆ ಹೋಗ್ತೀವಿ. ಅಂದರೆ ನಾವು ಬಾಂಬೆಗೆ ಹೋದ್ದಲ್ಲ, ನಾವು ಜಾಗ್ ಫಾಲ್ಸ್ ಮತ್ತು ಭೀಮೇಶ್ವರಕ್ಕೆ ಹೋದ್ದು. ಆ ವಿಡಿಯೋ ಸಹ ಉಂಟು ನೋಡಿ. ಸೂಪರ್ ಇತ್ತು ಮಾತ್ರ ಜರ್ನಿ. ಭೀಮೇಶ್ವರ ಅಂತೂ ಸೂಪರ್ ಅದ್ಭುತ ಆಗಿತ್ತು ನೋಡಿ. ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ ನೋಡಿ. ಈಗ ನಾವು ಕ್ರಾಸ್ ಮಾಡ್ತಾ ಇದ್ದೀವಿ ನೋಡಿ. ಸೀ ಅಂದರೆ ಎಷ್ಟು ಉದ್ದ ಉಂಟು ನೋಡಿ, ನೋಡೋ ಗೊತ್ತೇ ಆಗೋದಿಲ್ಲ ನೋಡಿ. ಸ್ಟ್ರೈಟ್ ರೋಡ್ ಇದು.
ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇನ್ನು ಅಂದರೆ ನಾರ್ಮಲ್ ರೂಟಿಗೆ ಹೋಗ್ತಾ ಇದ್ದೀವಿ. ನಾರ್ಮಲ್ ಅಲ್ಲ, ಅಂದರೆ ಈ ಥರ ಉಂಟಂದರೆ ನಾವು ಹೋಗ್ತಾ ಇರುವಾಗ ನಮ್ಮ ಲೆಫ್ಟ್ ಸೈಡಲ್ಲಿ ಸಿ ಉಂಟು, ಸಿಗ್ತಾ ಇರ್ತದೆ ಸಿ. ನೋಡಿ ಅಲ್ಲಿ ಕಾಣ್ತಾ ಉಂಟು ನೋಡಿ. Bye bye, thanks for watching. Subscribe ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬಾಯ್.